ನಮಸ್ತೆ, RAJ POWER NEWS channel ವೀಕ್ಷಕರಿಗೆ ಸ್ವಾಗತ. ಪ್ರಮುಖ ಸುದ್ದಿಗಳು.
ಕಸಬಾ ಪ್ಯಾಕ್ಸ್ ಕೆ ಆರ್ ಪೇಟೆ ಕಾರ್ಯಕಾರಿ ಮಂಡಳಿ ನಿರ್ದೇಶಕರು, ಕಾರ್ಯದರ್ಶಿ, ಅಧ್ಯಕ್ಷರ ನಡುವೆ ಸಭೆಯಲ್ಲಿ ಗೊಂದಲ. ಕೆ ಆರ್ ಪೇಟೆ ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭೆಯಲ್ಲಿ ಹದಿಮೂರು ನಿರ್ದೇಶಕರಲ್ಲಿ ಹನ್ನೆರಡು ಜನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಜರಿದ್ದು, ಕಾರ್ಯದರ್ಶಿಗಳು ಸಭೆಗೂ ಮೊದಲು ಸಹಿ ಮಾಡಬೇಕು ಎಂದು ನಿರ್ದೇಶಕರನ್ನು ಕೇಳಿದ್ದಕ್ಕೆ ನಿರ್ದೇಶಕರಾದ ರಾಜ ನಾಯಕ, ನಾವು ಸಭೆಯಲ್ಲಿ ಎಲ್ಲಾ ಸದಸ್ಯರುಗಳು ಇದ್ದೇವೆ, ನಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಮೊದಲು ಸಹಿ ಮಾಡಿಕೊಂಡು ನಿಮ್ಮ ಮನಸ್ಸಿಗೆ ಬಂದಂತೆ ರೆಜುಲೇಷನ್ ಪಾಸ್ ಮಾಡಿಕೊಂಡಿದ್ದೀರಿ, ಭಾರಿ ಹವ್ಯವಹಾರ ಮಾಡುತ್ತಿದ್ದೀರಿ ಮತ್ತು ಇದುವರೆಗೂ ನಾವು ಸಂಸ್ಥೆ ಅಭಿವೃದ್ಧಿಯಾಗಬೇಕು ಎಂಬುವ ಕಾರಣಕ್ಕಾಗಿ ಯಾವುದೇ ಗೌರವಧನವಾಗಲಿ ಇದರ ಆದಾಯವಾಗಲಿ ಕೇಳದೆ ಅಭಿವೃದ್ಧಿಗೆ ಎಲ್ಲಾ ಸದಸ್ಯರು ಬೆಂಬಲವನ್ನು ನೀಡಿಕೊಂಡು ಬರುತ್ತಿದ್ದೆವು. ಆದರೆ ಈಗ ನಿಮ್ಮ ಮೇಲೆ ನಮಗೆ ನಂಬಿಕೆಯಿಲ್ಲ, ನಾವು ಸಭೆ ನಡೆದ ನಡವಳಿ ಪ್ರತಿಯನ್ನು ತೋರಿಸಿ ಎಂದರೆ ರೈಟಿಂಗಲ್ಲಿ ಕೇಳಿ ಕೊಡ್ತೀವಿ ಎಂದು ಕಾರ್ಯದರ್ಶಿ ಹೇಳುವುದಾದರೆ ನಿರ್ದೇಶಕರಾದ ನಮ್ಮಗಳಿಗೆ ಬೆಲೆ ಇಲ್ಲವೇ? ಸಾಮಾನ್ಯ ಸದಸ್ಯರು ಷೇರುದಾರರಿಗೆ ಕೇಳುವ ಪ್ರಶ್ನೆಗೆ ನಾವು ಏನು ಉತ್ತರವನ್ನು ನೀಡಬೇಕು? ನೂತನ ಸಿಬ್ಬಂದಿ ಆಯ್ಕೆ ವಿಷಯದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಸಭೆ ನಡೆಯುವ ಮುನ್ನ ಮೊದಲೇ ಸಹಿ ಮಾಡಿಸಿಕೊಂಡು ಸಭೆಯಲ್ಲಿ ನಡೆದ ನಡವಳಿಕೆಯೇ ವಿಷಯವನ್ನು ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದ ವಿಷಯವನ್ನು ಬರೆದುಕೊಂಡು ನಿರ್ದೇಶಕರಿಗೆ ಮೋಸ ಮಾಡುತ್ತಿದ್ದಾರೆ ಎನ್ನುವುದು ನಮ್ಮ ಆರೋಪ ಎಂದು ಎಲ್ಲ ನಿರ್ದೇಶಕರು ರಾಜು ನಾಯಕರವರ ಮಾತಿಗೆ ಧ್ವನಿಗೂಡಿಸಿದರು. ನಂತರ ಕಾರ್ಯದರ್ಶಿ ಕಾಂತರಾಜ್ ಮಾತನಾಡಿ, ಬೈಲದ ನಿರ್ದೇಶನದಂತೆ ನಾನು ಸಭೆಯ ಕೋರಂಗೆ ಮೊದಲು ಸಹಿಯನ್ನು ಕೇಳಿರುತ್ತೇನೆ. ಇನ್ನು ಮುಂದೆ ಸಭೆ ನಡೆದ ಮೇಲೂ ಸಭೆಯಲ್ಲಿ ಏನು ನಿರ್ದೇಶಕರು ನಿರ್ಣಯ ಮಂಡಿಸಿರುತ್ತೀರಿ ಅದನ್ನು ನಿಮ್ಮ ಮುಂದೆ ಓದಿ ರೆಕಾರ್ಡ್ ಮಾಡಿ ನಂತರ ಸಹಿ ಪಡೆಯುವುದು, ನಂತರ ಮುಂದಿನ ಸಭೆಗೆ ಒಂದು ಪ್ರತಿಯನ್ನು ಎಲ್ಲಾ ಸದಸ್ಯರಿಗೆ ನೀಡುವುದಾಗಿ ತಿಳಿಸಿದರು. ಇದಕ್ಕೆ ಎಲ್ಲಾ ಸದಸ್ಯರು ಒಪ್ಪಿಗೆ ಸೂಚಿಸಿ ಸಭೆಯನ್ನು ಅಧ್ಯಕ್ಷರಾದ ಪುರುಷೋತ್ತಮರವರ ಅಧ್ಯಕ್ಷತೆಯಲ್ಲಿ ಇಂದಿನ ಮೀಟಿಂಗ್ ನೋಟಿಸ್ ಓದಿ ರೆಕಾರ್ಡ್ ಮಾಡುವ ವಿಚಾರ, ಅಕ್ಟೋಬರ್ ತಿಂಗಳ ಜಮಾ ಖರ್ಚು ಅಂಗೀಕಾರ ಮಾಡುವ ವಿಚಾರ, ಕೇಂದ್ರ ಪೊಲೀಸ್ಕೃತ ಯೋಜನೆಯದ ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನು ಗಣೀಕರಣ ಯೋಜನೆಯಲ್ಲಿ ಸಿಪಿಎಸಿಎಸ್ ಮೂಲಕವೇ ಲೆಕ್ಕಪತ್ರಗಳನ್ನು ನಿರ್ವಹಿಸುವ ಬಗ್ಗೆ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನಿಸಿದರು. ಸುಸ್ತಿದಾರರಿಗೆ ನೋಟಿಸ್ ನೀಡುವ ವಿಚಾರ, ಸಂಘಕ್ಕೆ ವಕೀಲರನ್ನು ನೇಮಿಸುವ ವಿಚಾರ, ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಇತರೆ ವಿಚಾರಗಳು ಚರ್ಚೆಯಾಗದ ಕಾರಣ ಸಭೆಯನ್ನು ಮುಕ್ತಾಯಗೊಳಿಸಿದರು. ಈ ಸಭೆಯಲ್ಲಿ ಕೆ. ಪುರುಷೋತ್ತಮ್ ರವ.
ಎಲ್ಲ ಸದಸ್ಯರು ಹಾಜರಾಗಿದ್ದೀವಿ. ಎಲ್ಲ ಸದಸ್ಯರು ಹಾಜರಾಗಿದ್ದು ರೆಗ್ಯುಲೇಷನ್ಗೆ ಮುಂಚೆನೇ ಸೈನ್ ಹಾಕಿ ಅಂತ ಕೇಳ್ತಾರೆ. ನಾವು ಮೀಟಿಂಗು ಆದ ಮುಗಿದ ನಂತರ ರೆಗ್ಯುಲೇಷನ್ ಬುಕ್ ಹಾಕ್ತೀವಿ, ಸೈನ್ ಹಾಕ್ತೀವಿ, ಮೀಟಿಂಗ್ ಮಾಡಿ ಇವಾಗ ಅಂತ ನಾವು ಎಲ್ಲ ಸದಸ್ಯರು ಹಾಜರಿದ್ದೀವಿ. ಆದ್ರೂ ಅವರು ಹೇಳ್ತಾ ಇರೋದೇನು ಅಂದರೆ, ಇವಾಗ ರೆಗ್ಯುಲೇಷನ್ ಬುಕ್ಕಿಗೆ ಸೈನ್ ಹಾಕ್ತಾನೆ ನಾವು ಮೀಟಿಂಗ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾವ್ರೆ. ಅದನ್ನು ನಾವು ಕೇಳ್ತಾ ಇರೋದು ಯಾವ ಬೈಲದಲ್ಲೋ ಅದು ಬರಲ್ಲ. ಬ ಮೀಟಿಂಗು ಮೀಟಿಂಗ್ ಆದ ಅನಂತರನೇ ನಾವು ಸೈನ್ ಹಾಕೋದು, ಎಲ್ಲ ಬ ಕಡೆಯೂ ನಡೆಯೋ ರೀತಿಯಲ್ಲಿ ನೀವು ಸೈನ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮುಂಚೆ ಏನೋ ಅನ್ಯೋನ್ಯತವಾಗಿ ಬರೋವು ಒಂದು ಇದು ಮಾಡ್ಕೊಂಡು ಒಂದು ಒಮ್ಮತವಾಗಿ ಹೋಗ್ಬೇಕು, ಸಹಕಾರ ಸಂಘ ಇದು ಬೆಳಿಬೇಕು ಅಂದ್ಬಿಟ್ಟು ಒಮ್ಮತದಲ್ಲಿ ಹೋಯ್ತಾಯಿದ್ದು, ಬರೋವು ಎಲ್ಲ ಒಂದು ಇದರಲ್ಲಿ ನಾವು ಮಾಡ್ಕೊಂಡು ಹೋಯ್ತಾಯಿದ್ದು. ಇವತ್ತು ನಮಗೆ ಏನೋ ಒಂದು ಸ್ವಲ್ಪ ಅನನುಕೂಲ ಕಂಡಿರೋದ್ರಿಂದ ನಾವು ಲಾಸ್ಟಿಗೆ ಸೈನ್ ಹಾಕ್ತೀವಿ, ಮೀಟಿಂಗ್ ನಡೆಸಿ ಅಂತ ಹೇಳ್ತಾಯಿದ್ದೀವಿ. ಅವರು ನೀವು ಸೈನ್ ಹಾಕೋ ಗಂಟ ನಾವು ಮೀಟಿಂಗ್ ಮಾಡೋಕ್ಕೆ ಬರಲ್ಲ, ನಾವು ಮೀಟಿಂಗ್ ಮಾಡಲ್ಲ ಅಂತ ಸೆಕ್ರೆಟರಿ ಹೇಳ್ತಾ ಇದ್ದಾರೆ. ಇಷ್ಟು ಇದಕ್ಕೆ ಚರ್ಚೆ ನಡೀತಾ ಇದೆ. ಅದಕ್ಕೆ ನಿಮ್ಮ ಮೀಡಿಯಾದವ್ರು ಕರೆಸಿ ಮಾತಾಡಿ ಅಂದ್ರೆ ಮಾತಾಡೋದು ಮಾತಾಡೋ ಸುಮ್
ಏನು ರಾಜನಾಯಕರು ಹೇಳ್ತಾ ಇದ್ದಾರೆ, ಅದಕ್ಕೆ ನಮಗೆ ಒಪ್ಪಿಗೆ ಇದೆ.
ಈಗ ಚಕ್ರಣ್ಣವ್ರು ಅವರು ಬರಲಿ, ಎಲ್ಲರೂ ಒಟ್ಟಿಗೆ.
ಬರ್ತಾರೆ, ಮಾತಾಡ್ರಿ, ಇರೋರು ಕೋರಮ್ ಐತೆ.
ಕೋರಮ್ ಮ್ಯಾಟ್ರ್
ಮಾತಾಡು ಮಾತಾಡು ಮಾತಾಡಿ. ನೀವೇನು ಮಾಡಿ ಸರಿ, ನಮ್ಗೆ ಸರಿ ಇಲ್ಲ ಅಂತ ಹೇಳ್ಬೋದು ನೀವು ಬೇಕಾದ್ರೆ. ನಾನು ಕೇಳ್ತಾ ಇರೋ ಸರಿ ಇಲ್ಲ ಅಂತ ನೀವು ಹೇಳ್ಬೋದು, ಅದನ್ನೇ ಮಾತಾಡಿ.
ಲೋಕೇಶ್ ಸರ್, ಪಕ್ಕ ಕೂತ್ಕೊಳ್ಳಿ, ಪಕ್ಕ ಕೂತ್ಕೊಳ್ಳಿ.
ಮಾತಾಡಿ ಅದನ್ನು. ಸರಿನಾ ಸರಿ ಇಲ್ವಾ ಹೇಳ್ಬೇಕು ಉತ್ತರನ. ಎಲ್ಲ ಸದಸ್ಯರು ಇದ್ದ ಮೇಲೆ, ಸದಸ್ಯರು ಇಲ್ದೇ ಮೀಟಿಂಗ್ ನಡೆಸೋದು ಮೇ ಸದಸ್ಯರು ಇಲ್ಲ ಅನ್ನೋದು ಬರ್ತದೆ ಅಂತ ಹೇಳಿ ಆಲ್ರೆಡಿ ಎಲ್ಲ ಸದಸ್ಯರು ಇದ್ವಿ ನಾವು.
ಸೆಕ್ರೆಟ್ರಿ ಯಾರು, ನೀವಾ ಸರ್?
ಹೋಗಪ್ಪ ಸೆಕ್ರೆಟರಿ.
ನಮ್ಮ ಸೂಪರ್ವೈಸರ್ ಬಂದಿಲ್ಲ, ಒಂದು ಕ್ಲಾರಿಟಿ ಸರ್ ಇದು.
ಸೂಪರ್ವೈಸರ್
ಸರ್, ಏನು ಸರ್ ರೆಗ್ಯುಲೇಷನ್ನು ಮೀಟಿಂಗಿಂತ ಮೊದಲೇ ರೆಗ್ಯುಲೇಷನ್ನು ಸರ್?
ಸರ್, ಮೀಟಿಂಗಿಂತ ಮುಂಚೆ ರೆಸಲ್ಯೂಷನ್ ಬರ್ದಿಲ್ಲ.
ಹಾಂ.
ಇದು ಹಾಜರಾತಿ.
ಬೈಲಾಗ ಸೈನ್ ಹಾಕಿಲ್ಲ.
ಹಾಂ.
ಹಾಜರಾತಿ.
ಹಾಂ.
ಹಾಜರಾತಿಗೆ ಕೋರಂ ಬೇಕು.
ಹಾಂ.
ಕೋರಂ ಇಲ್ಲದೆ ಆಡಳಿತ ಮಂಡಳಿ ಕೋರಂ ಇಲ್ಲ.
ಹಾಂ.
ಆಯ್ತಾ? ರೆಸಲ್ಯೂಷನ್ ಇನ್ನೂ ಬರ್ದಿಲ್ಲ ನಾವು.
ಈಗ ಕೋರಮ್ ಇಲ್ಲ ಸರ್?
ಈ ಕೋರಂ ಸಹಿ ಆಗಿಲ್ಲ, ಹಾಗೆ ಹಾಕಿ ಮಾಡೋಣ ಅಂತ ಹೇಳ್ತಿದ್ದೀವಿ ಸರ್. ಅವ್ರು ನಾನು ಸಹಿ ಹಾಕಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲ ಅಲ್ಲ, ಮೀಟಿಂಗಿಗೆ ಇಲ್ಲಿ ಇದ್ದಾರಲ್ಲ, ನಿಮಗೆ ಇದ್ದಾರೆ ಅಂತಂದ್ಮೇಲೆ ಇವ್ರು ಸೈನ್ ಹಾಕ್ತಾರೆ ಅನ್ನೋ ನಂಬಿಕೆ ಇಲ್ವಾ ಸರ್?
ಹಾಂ, ಹಾಜರಾತಿಗೆ ಏನು ಇಲ್ಲ ಇಲ್ಲ, ಅದು ಗ್ಯಾರಂಟಿ ಆಗಲ್ಲ, ಸಹಿ ಹಾಕಬೇಕು.
ಹೆಂಗೆ ಹೆಂಗೆ
ಹಾಜರಾತಿಗೆ ಸಹಿ ಹಾಕ್ದೇನೆ ಅವರು ಈಗ ಮೀಟಿಂಗ್ ಮುಗಿದ್ಮೇಲೆ ಸೈನ್ ಹಾಕ್ತಾನೆ ಹೊರಟೋಯ್ತಾರೆ.
ಸರ್? ಕೋಆಪ್ರೇಟಿವ್ಸ್ ಅಲ್ಲ, ಸಂಘಗಳು ಸಂಘಗಳ ರೂಲ್ ಇರೋದು ಸದಸ್ಯರು ಬಂದಿದ್ದಾರೆ ಅಂತ ಅಂದಮೇಲೆ ನೀವೇನು ಅಜೆಂಡಾ ಇಲ್ಲಿ ಮೀಟಿಂಗಲ್ಲಿ ಇಡ್ತೀರಲ್ಲ, ಅದು ಪಾಸ್ ಆದಮೇಲೆ ತಾನೇ ಮೀಟಿಂಗಿಗೆ ಒಪ್ಪಿಗೆ ಆದರೆ ಸೈನ್ ಹಾಕ್ತಾರೆ, ಇಲ್ಲ ಅಂದರೆ ನೀವು ಅವ್ರು ನೀವು ಒಪ್ಪಿಗೆ ಇರಲಿ ಒಪ್ಪಿಗೆ ಇಲ್ಲದೆ ಹೋಗ್ಲಿ, ಸೈನ್ ಆದಮೇಲೆ ಅದು ಆದಂಗೆ ಅಲ್ವಾ?
ಹಾಂ ಹಾಂ ಹೌದು. ಹಾಂ ಸರ್, ನಮಗೆ ನಮ್ಮ ಸಹಕಾರಿ ಕಾಯ್ದೆ ಅನ್ವಯ ಏನು ಹೇಳ್ತಾರೆ ಅಂದರೆ, ಸಭೆಗೆ ಸಭೆ ಕರೆಯೋಕ್ಕೆ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಸಭೆಯನ್ನು ಅಧ್ಯಕ್ಷರ ಸಮಕ್ಷಮದಲ್ಲಿ ಚರ್ಚೆ ಮಾಡಿ ಇಂಥ ದಿನಾಂಕದಲ್ಲಿ ಈ ದಿನದಲ್ಲಿ ಸಭೆ ಕರಿತೀವಿ.
ಹಾಂ. ಹ್ಞೂ
ಸಭೆಗೆ ಹಾಜರಾದಾಗ ಸಭೆ ನಡೆಸೋಕ್ಕೆ ಕೋರಂ ಬೇಕು,
ಹ್ಞೂ
ಕೋರಮ್ಗೆ ಸಹಿ ಬೇಕು. ಕೋರಂ ಸಹಿ ಹಾಕ್ಬಿಟ್ಟು ಆಮೇಲೆ ನಂತರ ನಡವಳಿನಲ್ಲಿ ನಿರ್ದೇಶಕರು ಅವ್ರಿಗೆ ಏನು ಅನ್ನಿಸ್ತದೆ ಅದನ್ನು ಡೀಸೆಂಟಲ್ಲಿ ಬರ್ಸ್ಕೊಂಡು ಕೊನೆಯಲ್ಲೂ ಅವ್ರು ಸೈನ್ ಹಾಕೊಂಡು ಹಾಕ್ತಾರೆ. ಅದರಲ್ಲೇನು ಆಕ್ಷೇಪಣೆ ಇಲ್ಲ.
ಈಗ ನಿಮ್ಮ ನಿಮ್ಮದು ಈಗ ಮೀಟಿಂಗಿಗೆ ಕೋರಮ್ಗೋಸ್ಕರನೇ ಸಪ್ರೇಟ್ ಸಿಗ್ನೇಚರ್ ತಗೋತೀರಾ ನೀವು?